ಪುತ್ತೂರು ನಗರಸಭೆ 8ನೇ ವಾರ್ಡಿನ ಶಾಂತಿನಗರದಲ್ಲಿ ನಗರಸಭಾ ಸದಸ್ಯ ಸುಂದರ್ ಪೂಜಾರಿ ಅವರ ನೇತೃತ್ವದಲ್ಲಿ ರಸ್ತೆ ಕಾಂಕ್ರೀಟೀಕರಣದ ಉದ್ಘಾಟನೆ ಹಾಗೂ ಶಂಕುಸ್ಥಾಪನಾ ಕಾರ್ಯಕ್ರಮ ಜರುಗಿತು. ಕಾಂಕ್ರೀಟ್ ರಸ್ತೆ ಉದ್ಘಾಟಿಸಿದ ಮಾಜಿ ಶಾಸಕ ಸಂಜೀವ್ ಮಠಂದೂರವರು ಮಾತನಾಡಿ, ವಾರ್ಡ್ನಲ್ಲಿ ಸುಮಾರು 1.25 ಕೋಟಿಗೂ ಅಧಿಕ ಅನುದಾನವನ್ನು ತರಿಸಿ ಅನೇಕ ಕಾಮಗಾರಿ ಕೈಗೆತ್ತಿಕೊಂಡಿರುವ ನಗರಸಭಾ ಸದಸ್ಯ ಸುಂದರ್ ಪೂಜಾರಿ ಅವರು ಮಾದರಿ ಸದಸ್ಯರಾಗಿ ಮೂಡಿಬಂದಿದ್ದಾರೆ. ನಗರಸಭೆ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಶಾಖೆಯನ್ನು ಹಿಂದಿನ 5 ವರ್ಷದಲ್ಲಿ ಕಂಡಿದ್ದೇವೆ. ರಾಜ್ಯದಲ್ಲಿ ಅಭಿವೃದ್ಧಿ ಜೊತೆಯಲ್ಲಿ ಸ್ವಚ್ಛತೆಯಲ್ಲೂ 11ನೇ ಸ್ಥಾನದಿಂದ 3ನೇ ಸ್ಥಾನಕ್ಕೆ ತಂದು ಪುತ್ತೂರು ನಗರಸಭೆ ಹೇಗಿದೆ ಎಂದು ತೋರಿಸುವ ಕೆಲಸ ನಮ್ಮ ನಗರಸಭಾ ಸದಸ್ಯರು ಮಾಡಿದ್ದಾರೆ. ಇವತ್ತು ಇಂದಿನ ಅವಧಿಯಲ್ಲಿ ಆಗಿರುವ 9 ಲಕ್ಷದ ರಸ್ತೆ ಕಾಂಕ್ರೀಟೀಕರಣ, ಮುಂದಿನ ಆರ್ಥಿಕ ವರ್ಷದಲ್ಲಿ 15ನೇ ಹಣಕಾಸು ವರ್ಗ ಒಂದರಲ್ಲಿ ಬೇರೆ ಬೇರೆ ನಿಧಿಗಳಿಂದ ರು 18 ಲಕ್ಷ ಅನುದಾನದಲ್ಲಿ 4 ಮೀಟರ್ ಅಗಲದಲ್ಲಿ ರಸ್ತೆ ಕಾಂಕ್ರೀಟೀಕರಣ ಮಾಡಲಾಗಿದೆ. ಅದು ಅತಿ ಶೀಘ್ರದಲ್ಲಿ ಆಗಲಿದೆ ಎಂದು ಹಾರೈಸಿದರು.
ಭಾಳಷ್ಟು ನಗರಸಭೆಯ ಒಳಗೆ ಅಭಿವೃದ್ಧಿಗಳು ಆಗಿದೆ. ಆ ಯೋಜನೆ ಅಡಿಯಲ್ಲಿ ಈಗಾಗಲೇ ಕೆಲಸ ಕಾರ್ಯಗಳು ಪ್ರಾರಂಭ ಆಗಿದೆ. ಕಳೆದ ನಗರೋತ್ಥಾನ ಅವಧಿಯಲ್ಲಿ ಸುಮಾರು 28 ಕೋಟಿ ರೂಪಾಯಿಗಳನ್ನು ಪುತ್ತೂರಿಗೆ ತರುವಲ್ಲಿ ಮಾಜಿ ಶಾಸಕರು ಯಶಸ್ವಿಯಾಗಿದ್ದಾರೆ. ಅವರಿಗೆ ಪ್ರಥಮವಾಗಿ ನಾವು ಅಭಿನಂದನೆಯನ್ನು ಕೊಡಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಅದೇ ರೀತಿ ಎಲ್ಲ ರಸ್ತೆಗಳನ್ನು ಕಾಂಕ್ರೀಟೀಕರಣ ಮಾಡಬೇಕು ಅಂತ ಹೇಳುವ ಇಚ್ಛಾಶಕ್ತಿಯೊಂದಿಗೆ ನಾವು ಕಳೆದ ಆಡಳಿತ ಅವಧಿಯಲ್ಲಿ ತೀರ್ಮಾನವನ್ನು ಕೈಗೊಂಡಿದ್ದೇವೆ. ಆ ಪ್ರಕಾರ ಎಲ್ಲ ರಸ್ತೆಗಳು ಕಾಂಕ್ರೀಟೀಕರಣ ಹಾಕ್ಕೊಂಡು ಆದ್ಯತೆ ಮೇರೆಗೆ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ಅದಲ್ಲದೆ ಮೊನ್ನೆ ತಾನೇ ದುರಸ್ತಿ ಬಗ್ಗೆ ಚರಂಡಿ, ಗಿಡ ಕಟ್ಟಿಂಗು ಮತ್ತು ಫಾಗಿಂಗ್ ಮಾಡಬೇಕು ಅಂತ ಹೇಳುವ ಬೇಡಿಕೆಯನ್ನು ಈಗಾಗಲೇ ಮನವಿಯ ಮುಖಾಂತರ BJP ಸದಸ್ಯರಾಗಿರುವಂಥ ನಾವೆಲ್ಲರೂ ಸೇರಿ ಮನವಿಯನ್ನು ಕೊಟ್ಟಿದ್ದೇವೆ. ಅದು ಕೂಡ ಕಾರ್ಯರೂಪಕ್ಕೆ ಬರಬೇಕು ಅಂತ ನಮ್ಮ ಇಚ್ಛೆ ಇದೆ. ಬರುವ ವಾರ ಕೌನ್ಸಿಲ್ ಮೀಟಿಂಗಲ್ಲಿ ಕೂಡ ಅದನ್ನು ಪ್ರಸ್ತಾಪ ಮಾಡಿದ್ದೇವೆ. ಎಲ್ಲ ಕಾಮಗಾರಿಗಳು ಶೀಘ್ರ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ನಾವು ಮನವಿಯನ್ನು ಸಲ್ಲಿಸಿದ್ದೇವೆ. ಖಂಡಿತ ಈ ರಸ್ತೆ ಸುಂದರ ಬಡವು ಅವರು ಸಂಜೀವಣ್ಣ ಹೇಳಿದ ಹಾಗೆ ತಮ್ಮ ವಾರ್ಡಿನಲ್ಲಿ ಏನೆಲ್ಲ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅದನ್ನು ಪಟ್ಟಿ ಮಾಡಿಕೊಂಡು ನಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಇಂಜಿನಿಯರನ್ನು ಕರ್ಕೊಂಡು ಕೆಲಸ ಕಾರ್ಯಗಳನ್ನು ಮಾಡುವಲ್ಲಿ ಯಶಸ್ವಿ ಆಗ್ತಾ ಇದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಅವರಿಗೆ ಶುಭವನ್ನು ಹಾರೈಸ್ತಾ ಇದ್ದೇನೆ. ಜೈ ಹಿಂದ್.
ಬಹುಶಃ ನಾವು ಕಂಡುಕೊಂಡ ಹಾಗೆ ಒಂದು ರೀತಿಯ ಅಭಿವೃದ್ಧಿಯ ಶಕೆಯನ್ನು ನಾವು ಹಿಂದಿನ 5 ವರ್ಷದಲ್ಲಿ ಕಂಡಿದ್ದೇವೆ. ಇಡೀ ರಾಜ್ಯದಲ್ಲಿ ಅಭಿವೃದ್ಧಿಯ ಜೊತೆಯಲ್ಲಿ ಸ್ವಚ್ಛತೆಯಲ್ಲಿ ಕೂಡ 11ನೇ ಸ್ಥಾನದಿಂದ 3ನೇ ಸ್ಥಾನಕ್ಕೆ ತಂದು ಪುತ್ತೂರು ನಗರಸಭೆ ಹೇಗಿದೆ ಅಂತೇಳಿ ತೋರಿಸ್ಕೊಡುವ ಕೆಲಸವನ್ನು ನಮ್ಮ ನಗರಸಭೆಯ ಸದಸ್ಯರು ಮಾಡಿದರು. ನಾನು ಒಂದು 4-5 ದಿವಸದ ಹಿಂದೆ ಪುತ್ತೂರಿನ ಒಬ್ಬ ನಾಗರಿಕ ನಿವೃತ್ತ ಸೈನಿಕ ನನ್ನ ಹತ್ರ ಬಂದರು. ಅವರು ಒಂದು ರೌಂಡ್ ಯಾವಾಗಲೂ ವಾಕ್ ಹೋಗಿ ಬರೋದಂತೆ ಬೈಕಲ್ಲಿ.
ಹೋಗಿ ಬರಬೇಕಾದ್ರೆ ಹೇಳಿದರು, ದುಂಬುದ ಪುತ್ತೂರು ಅತ್ತಿ ಇತ್ತೆ ದುಂಬಾಂಡ ಪುತ್ತೂರ್ದ ಆ ಒಂಜಿ ಸ್ವಚ್ಛತೆ ನೆಂಕಲ ತೂವಂತಿತ್ತು, ಒಲ್ಲ ಕಜವು ತಿಕ್ಕೊಂದಿಜ್ಜಾಂಡು, ಒಲ್ಲ ಪ್ಲಾಸ್ಟಿಕ್ ತೋಜೊಂದಿಜ್ಜಾಂಡು, ಒಲ್ಲ ಮಾರ್ಗದ ಬರಿಟ್ ಬಲ್ಲೆ ಪಂತಿ ತೋಜೊಂದಿಜ್ಜಾಂಡು, ಅಂಡ ಇನಿ ಬಲ್ಲೆ ದಿಂಜಿನಂಚಿನ ನಗರಸಭೆ ತೋಜೊಂದುಂಡು ಅಂತ ಹೇಳುವಂಥ ಮಾತನ್ನು ಹೇಳಿದರು. ಯಾಕಂದರೆ ಒಂದು ಸರ್ಕಾರ ಹೋಗಿ ಮತ್ತೊಂದು ಸರ್ಕಾರ ಬಂದಾಗ ಹೇಗೆ ಆಗ್ತದೆ ಅಂತೇಳಿ ಅವರು ಉಲ್ಲೇಖ ಮಾಡಿದರು ಅಷ್ಟೇ. ಅಂದರೆ ನಗರಸಭೆಯಲ್ಲಿ ಒಂದಷ್ಟು ಅಭಿವೃದ್ಧಿಯ ಜೊತೆಯಲ್ಲಿ ಸ್ವಚ್ಛತೆಗೆ ಆದ್ಯತೆ ಕೊಡುವ ಕೆಲಸವನ್ನು ನಮ್ಮ ನಗರಸಭೆಯ ಸದಸ್ಯರು ಮಾಡಿದರು. ಅದರ ಜೊತೆಗೆ ಇನ್ನು 25 ವರ್ಷ 50 ವರ್ಷಕ್ಕೆ ಪರ್ಮನೆಂಟ್ ಆದಂಥ ಕಾಂಕ್ರೀಟ್ ರಸ್ತೆಯನ್ನು ಮಾಡುವಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ನಾನು ಬರಬೇಕಿದ್ರೆ ಅಲ್ಲಿಂದ ಇಲ್ಲಿಗೆ ನಾನು ರಸ್ತೆಯನ್ನು ನೋಡಿದೆ. ನಮ್ಮ ಅವಧಿಯಲ್ಲಿ ಆದಂಥ ರಸ್ತೆಗಳು ಹಾಗೂ ಅದಕ್ಕೆ ಹಿಂದೆ ಆದಂಥ ರಸ್ತೆಗಳು ಹೇಗಿದೆ ಅಂತೇಳಿ, ಗುಣಮಟ್ಟ ಹೇಗಿದೆ ಅಂತೇಳಿ, ನಮ್ಮ ರಸ್ತೆಯಲ್ಲಿ ಯಾವುದೇ ಗುಣಮಟ್ಟದಲ್ಲಿ ನಾವು ಕಾಂಪ್ರಮೈಸ್ ಮಾಡದೆ ನಾವು ಮುಂದಿನ 25 ವರ್ಷ ಅದು ಬಾಳಿಕೆ ಬರುವಂಥ ರಸ್ತೆಯನ್ನು ಕಳೆದ 5 ವರ್ಷದಲ್ಲಿ ಮಾಡಿದ್ದೇವೆ. ನಗರಸಭೆಯ ನಗರೋತ್ಥಾನದ ಅನುದಾನ ಇರ್ಬೋದು, 15ನೇ ಹಣಕಾಸು ಇರ್ಬೋದು, ನಗರಸಭೆಯ ಸ್ವಂತ ನಿಧಿ ಇರ್ಬೋದು, ಈ ಎಲ್ಲ ಅನುದಾನಗಳಿಂದ ಇವತ್ತು ಪುತ್ತೂರು ನಗರಸಭೆಯ 31 ವಾರ್ಡ್ಗಳನ್ನು ಏಕರೀತಿಯಲ್ಲಿ ಅಭಿವೃದ್ಧಿ ಮಾಡುವ ಕೆಲಸವನ್ನು ಮಾಡಿದ್ದೇವೆ. ಅದರಲ್ಲಿ ವಿಶೇಷವಾಗಿ ಸುಂದರ ಪೂಜಾರಿ ಬಡವರ ಈ ಭಾಗದಲ್ಲಿ ಬಹುಶಃ ಅವರು ಇತರ ನಗರಸಭೆ ಸದಸ್ಯರಿಗಿಂತ ಸ್ವಲ್ಪ ಭಿನ್ನ. ಅಂದರೆ ನನ್ನ ವಾರ್ಡಿಗೆ ಹೆಚ್ಚು ಹೆಚ್ಚು ಅನುದಾನ ಬರಬೇಕು ಅಂತೇಳಿ ಅವರು ಎಲ್ಲ ಕಡೆಯಿಂದ ಅನುದಾನ ತಂದು ಅದರಲ್ಲಿ ಪ್ರಮುಖವಾಗಿ ಈ ಕೇಪುಲು ಊರಮಾಲ್ ನಮ್ಮ ರಸ್ತೆಗೆ ಹೆಚ್ಚು ಅನುದಾನವನ್ನು ಕೊಡುವಂಥ ಕೆಲಸ, 1.25 ಕೋಟಿಯನ್ನು ಸುಮಾರು ಒಂದು 3-4 ವರ್ಷದಲ್ಲಿ ಇಟ್ಟು 100ಕ್ಕೆ 100 ಇದು ಕಾಂಕ್ರೀಟೀಕರಣ ಆಗಬೇಕು. ಇದರಲ್ಲಿರುವಂಥ ಎಲ್ಲ ಮತ್ತೆ ಏನು ಉಪರಸ್ತೆಗಳು ಕೂಡ ಕಾಂಕ್ರೀಟೀಕರಣ ಆಗಬೇಕು ಅಂತೇಳಿ ಆದ್ಯತೆ ಕೊಟ್ಟು ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ನಾವು ಹಿಂದಿನ ಅವಧಿಯಲ್ಲಿ ಆದಂಥ 6 ಲಕ್ಷದ ಕಾಂಕ್ರೀಟೀಕರಣದ 4 ಮೀಟರ್ ರಸ್ತೆ, ಮುಂದಿನ ಆ ಒಂದು ಆರ್ಥಿಕ ವರ್ಷದಲ್ಲಿ 15 ಹಣಕಾಸು ವರ್ಗ 1 ಹಾಗೂ ಬೇರೆ ಬೇರೆ ನಿಧಿಗಳಿಂದ ಸುಮಾರು 18 ಲಕ್ಷ ಅನುದಾನ ಇಟ್ಟು ಉಳಿದ ಎಲ್ಲ ನಮ್ಮ ಆ 53 ಮೀಟ್ರಿಗಿಂತ ಹೆಚ್ಚು ಇರುವಂಥ ರಸ್ತೆಯನ್ನು ಇವತ್ತು 4 ಮೀಟರ್ ಅಗಲದಲ್ಲಿ ಇದೆಲ್ಲ 4 ಮೀಟರ್ ಅಗಲದಲ್ಲಿ ಕಾಂಕ್ರೀಟೀಕರಣ ಮಾಡಿ 2 ವಾಹನಗಳು ಸರಾಗವಾಗಿ ಓಡಾಡುವಂಥ ಒಂದು ಸರ್ವಋತು ರಸ್ತೆಯನ್ನು ಮಾಡಲಿಕ್ಕೆ ಇವತ್ತು ನಾವು ಅದಕ್ಕೆ ದೀಪ ಬೆಳಗಿಸುವ ಮುಖಾಂತರ, ಇವತ್ತು ಗುದ್ದಲಿ ಪೂಜೆ ಮಾಡುವ ಮುಖಾಂತರ ಅದಕ್ಕೆ ಚಾಲನೆ ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಈ ಕಾಮಗಾರಿ ಆಗಬೇಕಿದ್ರೆ ನಮ್ಮೆಲ್ಲ ಈ ಭಾಗದ ನಾಗರಿಕರು ಸ್ವಲ್ಪ ಅದರ ಮೇಲುಸ್ತುವಾರಿಯನ್ನು ನೋಡಬೇಕು, ಗುಣಮಟ್ಟ ಖಾತ್ರಿಪಡಿಸುವಂಥ ಕೆಲಸವನ್ನು ಮಾಡಬೇಕು. ಗುತ್ತಿಗೆದಾರರು ಒಳ್ಳೆದಿದ್ದಾರೆ, ಆದರೆ ಅವರಲ್ಲಿ ಅವಿಶ್ವಾಸ ಇದೆ ಅಂತಲ್ಲ. ಆದರೆ ನಾವು ನೋಡಿದಾಗ ಬಹುಶಃ ಅವರಿಗೂ ಅದನ್ನು ಒಳ್ಳೆಯದು ಮಾಡಬೇಕು, ಊರವರು ಅದರ ಬಗ್ಗೆ ಗಮನ ಕೊಡ್ತಾರೆ ಅಂತೇಳಿ ಅವರಿಗಾಗಿ ಅವರ ಒಟ್ಟಿಗೆ ಇರುವಂಥ ಕಾರ್ಮಿಕರು ಕೂಡ ಒಳ್ಳೆಯ ಕಾಮಗಾರಿ ಮಾಡಲಿಕ್ಕೆ ಸಾಧ್ಯತೆ ಇದೆ. ಆ ಕೆಲಸವನ್ನು ಮಾಡಬೇಕು. ಒಟ್ಟು ನಗರಸಭೆಯ ಒಳಗಡೆ ಇವತ್ತು ಡೆಂಗು ವ್ಯಾಪಕವಾಗಿ ಪ್ರಸರಿಸ್ತಾ ಇದೆ. ನಾನು ನೋಡಿದ ಹಾಗೆ ಬಹುಶಃ ಇವತ್ತು ಕೋವಿಡ್ನ ರೀತಿಯಲ್ಲಿ ಇವತ್ತು ಡೆಂಗು ಇದೆ. ನಾನು ಯಾವುದೇ ಆಸ್ಪತ್ರೆಗೆ ಹೋಗಲಿ, ಅಲ್ಲಿ ಡೆಂಗು ಪೇಷಂಟುಗಳಿದ್ದಾರೆ. ಸರ್ಕಾರಿ ಆಸ್ಪತ್ರೆ ಇರ್ಬೋದು, ಖಾಸಗಿ ಆಸ್ಪತ್ರೆ ಇರ್ಬೋದು. ನಾಗರಿಕರು ಒಂದಷ್ಟು ಡೆಂಗಿನ ಬಗ್ಗೆ ಎಚ್ಚರಿಕೆ ಇರಬೇಕು. ಎಲ್ಲೆಲ್ಲಿ ಸೊಳ್ಳೆ ಇದೆಯಾ ಆ ಸೊಳ್ಳೆ ನಾಶ ಮಾಡುವಂಥ ಕೆಲಸವನ್ನು ಮಾಡಬೇಕು. ಅದೇ ರೀತಿಯಲ್ಲಿ ನಮ್ಮ ನಗರಸಭೆಯಲ್ಲಿರುವಂಥ ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಂಥ ಆಸ್ಪತ್ರೆಯವರು ಈ ಡೆಂಗಿನ ಬಗ್ಗೆ ಸಮರೋಪಾದಿಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇಲ್ಲಿ ಫಾಗಿಂಗ್ ಮಾಡುವಂಥದ್ದು, ಮತ್ತು ಆಸ್ಪತ್ರೆಯಲ್ಲಿ ಮೂಲಭೂತ ಸೌಲಭ್ಯವನ್ನು ಒದಗಿಸುವಂಥದ್ದು, ಸಾರ್ವಜನಿಕ ಶೌಚಾಲಯಗಳಿಗೆ ಅಲ್ಲಿ ಸ್ವಚ್ಛತೆಯನ್ನು ಕಾಪಾಡುವಂಥ ಕೆಲಸವನ್ನು ಮಾಡಬೇಕು. ಇಲ್ಲದೇ ಹೋದರೆ ಖಂಡಿತ ಒಂದಷ್ಟು ಜೀವಹಾನಿ ಆಗುವಂಥ ಅಪಾಯಗಳಿದೆ. ಡೆಂಗು ಒಂದು ಅಪಾಯಕಾರಿ ಕಾಯಿಲೆ, ಅದು ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ಕೆಲಸ ಕೂಡ ಆಗ್ತದೆ. ಅದಕ್ಕೆ ಬೇಕಾಗಿ ಆ ಡೆಂಗ್ಯೂನ ಬಗ್ಗೆ ಕೂಡ ಒಂದಷ್ಟು ಎಚ್ಚರಿಕೆಯನ್ನು ವಹಿಸಬೇಕು. ಸರ್ಕಾರ ಕೂಡ ತಕ್ಷಣ ಅದಕ್ಕೆ ಕಾರ್ಯಪ್ರವೃತ್ತರಾಗಿ ಇವತ್ತು ಪ್ರತಿ ವಾರ್ಡಲ್ಲಿ ಆರೋಗ್ಯ ಏನು ನಮ್ಮ ಆಶಾ ಕಾರ್ಯಕರ್ತರ ಒಟ್ಟಿಗೆ ಆರೋಗ್ಯ ಸಹಾಯಕಿಯರನ್ನು ಕಳಿಸಿ ಅಲ್ಲಿ ಒಂದು ಸಮೀಕ್ಷೆ ಮಾಡುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಸಂತೋಷಪೂರ್ವಕವಾಗಿ ಇವತ್ತು ಸುಂದರ ಬಡವ್ ಅವರು ನಗರಸಭೆಯ ಸದಸ್ಯರು ಇಷ್ಟು ಜನರನ್ನು ಸೇರಿಸಿ ಅವರ ವಾರ್ಡಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಇವತ್ತು ಕೊಟ್ಟು ಈ ಭಾಗದ ಜನರು ಮುಂದಿನ 25 ವರ್ಷ ಅವರು ನಗರಸಭೆ ಸದಸ್ಯರು ಇರ್ತಾರೆ ಇಲ್ವೋ ಅಂತ ಗೊತ್ತಿಲ್ಲ, ಆದರೆ ರಸ್ತೆ ಶಾಶ್ವತವಾಗಿ ಅವರ ಕಾಲದಲ್ಲಿ ಆಗಿದೆ ಅಂತೇಳಿ ಆಗುವಂಥ ಒಂದು ಕೆಲಸವನ್ನು ಇವತ್ತು ಮಾಡಿದ್ದಾರೆ. ಅದಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇವತ್ತು ಈ ಸೇರಿರುವಂಥ ಎಲ್ಲ ಬಂಧುಗಳಿಗೆ ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸಿ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಲಿಗೇಶ್ವರನ್ನು ಸ್ಮರಿಸಿಕೊಂಡು ಇದಕ್ಕೆ ದೀಪ ಬೆಳಗಿಸುವಂಥ ಕೆಲಸವನ್ನು ಮಾಡಿದ್ದೇವೆ. ಕಾಮಗಾರಿ ಶೀಘ್ರ ಮಳೆ ಮುಗಿದು ಒಂದು ತಿಂಗಳ ಒಳಗಡೆ, ಒಂದು ತಿಂಗಳ ಒಳಗಡೆ ಆಗ್ತದೆ. ಮಳೆ ಅಂದರೆ ಮಳೆ ಇನ್ನೂ 4 ತಿಂಗಳು ಬರ್ಬೋದು, ಆದರೆ ಆಟಿ ತಿಂಗಳು ಅಂತ ನಾನು ಉಲ್ಲೇಖ ಮಾಡ್ತಾ ಇದ್ದೇನೆ. ಆಟಿ ತಿಂಗಳ ನಂತರ ಖಂಡಿತ ಈ ರಸ್ತೆ ಮತ್ತೆ ಜನರಿಗೆ ಹೋಗಲಿಕ್ಕೆ ಅನುಕೂಲ ಆಗ್ತದೆ. ಅದರ ಮಧ್ಯದಲ್ಲಿ ಏನಾದರೂ ಸ್ವಲ್ಪ ಅಡೆತಡೆ ಆದರೆ ತಾವು ಸ್ವಲ್ಪ ಸುಧಾರಿಸಿಕೊಳ್ಬೇಕು. ಕಾಂಟ್ರಾಕ್ಟರ್ ಕೆಲಸ ಮಾಡ್ತಾ ಇರುವಾಗ ನೀವು ಏನಾದರೂ ಹೋದರೆ.